31ನೇ ತಾರೀಕು ಈಗ ಸಾರಿಗೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಏನಕ್ಕೋಸ್ಕರ ಕರೆ ಕೊಟ್ಟಿದ್ದಾರೆ? ನಿಮ್ಮ ಅಭಿಪ್ರಾಯ ಏನು?
ಸರ್, ನಮಗೆ ಒಂದು ಪರ್ಮನೆಂಟ್ ಸಲ್ವೆ ಆಗಬೇಕು. ಪದೇ ಪದೇ ಅಗ್ರಿಮೆಂಟ್ ಮಾಡೋದು ಬೇಡ. 7 ಪೇ ಆದರೆ ನಮಗೆ ಒಂದು ಅನುಕೂಲ ಆಗುತ್ತೆ ಸರ್. ಪದೇ ಪದೇ ಮಾಡಿದ್ರೆ ಎಷ್ಟೋ ಜನ ಡಿಸ್ಮಿಸ್ ಆಗಿದ್ದಾರೆ, SP ಆಗಿದ್ದಾರೆ, ಅವ್ರು ರಿವೋಕ್ ಆಗಿಲ್ಲ ಇನ್ನೂ. ಪದೇ ಪದೇ ಹಂಗೆ ಆಗೋದು ಬೇಡ. ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕಾದ್ರೆ ಒಂದು 7 ಪೇ ಆದರೆ, ಒಂದು ಈಕ್ವಲೆಂಟ್ ಆದರೆ ಒಂದು ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಜಟ್ಟಪ್ಪ ಅಂತ.
ಎಲ್ಲಿಂದ ಮಾತಾಡ್ತೀರಿ?
ಸರ್, ನಾವು ವಿಜಯನಗರ ಡಿಪೋ, ಮೈಸೂರು ವಿಭಾಗ.
Thank you. ನಿಮಗೆ ಸರಿ ಸಮಾನ ವೇತನ ಬೇಕಾ ಅಥವಾ 4 ವರ್ಷಕ್ಕೊಂದ್ಸತಿ ಅಗ್ರಿಮೆಂಟ್ ಬೇಕಾ?
ಸರಿ ಸಮಾನ ಕೊಟ್ಟರೆ ಒಳ್ಳೆಯದು. ಈಗಿನ ಇದಕ್ಕೆ ಎಲ್ಲ ರೇಟನ್ನು ಜಾಸ್ತಿ ಆಗಿದೆ. ಕಾರ್ಮಿಕರ ನಮ್ಮ KSRTC ನೌಕರರ ಸಂಬಳ ಮಾತ್ರ ಜಾಸ್ತಿ ಆಗಿಲ್ಲ. ಇದಕ್ಕೆ ಈ ಸಂಬಳ ನಮಗೆ ಸಾಲ್ತಾ ಇಲ್ಲ. ಸರಿ ಸಮಾನ ಕೊಟ್ಟರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ನನ್ನ ಅನಿಸಿಕೆ.
ಶಕ್ತಿ ಯೋಜನೆ ಬಂದಮೇಲೆ ಹೆಂಗಿದೆ ನಿಮ್ಮ ಕೆಲಸ?
ಫುಲ್ ಹಾರ್ಡ್ ಇದೆ ಸರ್.
ಏನು ಅನ್ಸುತ್ತೆ? ಪರವಾಗಿಲ್ವಾ? ಒಳ್ಳೇದಾ?
ಏನು ಒಳ್ಳೇದು ಸರ್, ನಮ್ಗೆ ಡ್ಯೂಟಿ ಮಾಡೋಕ್ಕೆ ಆಗ್ತಾ ಇಲ್ಲ.
ಏನು ಸಮಸ್ಯೆ ನಿಮಗೆ ಶಕ್ತಿ ಯೋಜನೆ ಬಂದಮೇಲೆ?
ಶಕ್ತಿ ಯೋಜನೆ ಬಂದ ಮೇಲೆ ಸಮಸ್ಯೆ ಏನು ಇದು ಇಲ್ಲ. KSRTCಗೆ ಆದಾಯ ಜಾಸ್ತಿ ಬರ್ತಾ ಇದೆ, ಆದರೆ ನಮಗೆ ಡ್ಯೂಟಿ ಮಾಡೋಕ್ಕೆ ತೊಂದರೆ ಆಗ್ತಾ ಇದೆ.
ಕೊಟ್ರು ವೇತನ, ಸಮಾನ ವೇತನ ಕೊಟ್ರು ಒಂದು ಅನುಕೂಲ ಆಗತ್ತೆ.
ಈಗ ಸರ್ಕಾರದವರು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದಾರೆ, ನಿಮಗೆ ಸರಿ ಸಮಾನ ವೇತನ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್ಕಾರದವ್ರು ಮಾಡಿದರೆ ನಾವು ಅದಕ್ಕೆ ಭಾಗಿಯಾಗ್ತೀವಿ, ನಮಗೆ ಸಂತೋಷ.
ಈಗ 31ನೇ ತಾರೀಕು ಸಾರಿಗೆ ನೌಕರ ಮುಷ್ಕರ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲೆಲ್ಲ ವಿಷಯ ಬರ್ತಾ ಇದೆ. ಮುಷ್ಕರ ಮಾಡ್ತಾ ಇದ್ದೀರಾ ಇಲ್ವಾ?
ಮುಷ್ಕರ ಹಂಗಂದ್ರೇನು?
ಅಲ್ಲ, ಈಗೆಲ್ಲ ಸಂಬಳ ಕಡಿಮೆ, ಸಂಬಳ ಕಡಿಮೆ ಅಂತೇಳಿ ಸಾರಿಗೆ ನೌಕರೆಲ್ಲ ಮುಷ್ಕರ ಮಾಡ್ತೀವಿ ಅಂತೇಳಿ ಪೇಪರ್ ಸ್ಟೇಟ್ಮೆಂಟಲ್ಲೆಲ್ಲ ಬಂತು. ಈಗ ನೀವು ಮುಷ್ಕರ ಮಾಡ್ತಾ ಇದ್ದೀರಾ?
ಖಂಡಿತ ಇಲ್ಲ. ಅವತ್ತು 31ನೇ ತಾರೀಕು ನಾವು ಡ್ಯೂಟಿ ಮಾಡ್ತೀವಿ, ಡಿಪೋದಲ್ಲಿ ಇರ್ತೀವಿ ಬಂದು ಸರ್.
ಈಗ ಎಲ್ಲರೂ ಮುಖಂಡರುಗಳಲ್ಲಿ ಎರಡು ಥರ ಇದೆ. ಕೆಲವರು ಸರಿಸಮಾನ ವೇತನ ಬೇಕು ಅಂತ ಕೇಳ್ತಾ ಇದ್ದಾರೆ, ಇನ್ನು ಕೆಲವರು ನಮಗೆ 4 ವರ್ಷಕ್ಕೊಂದ್ಸತಿ ಅಗ್ರಿಮೆಂಟ್ ಬೇಕು ಅಂತ ಕೇಳ್ತಾ ಇದ್ದಾರೆ. ನಿಮ್ಮ ಒಲವು ಯಾವ ಕಡೆ? ನಿಮ್ಮ ಅಭಿಪ್ರಾಯ ಏನು?
ವೇತನ ಮಾಡಿದ್ರೆ ಸಾಕು.
ವೇತನ ಆಯೋಗ ಜಾರಿ ಆಗಬೇಕು. 4 ವರ್ಷಕ್ಕೊಂದ್ಸತಿ ಹೋರಾಟಗಳು ಯಾವುದು ಬೇಡ.
ಬೇಡ, ಅದು ಕ್ಯಾನ್ಸಲ್ ಆಗಲಿ. ಸರ್ಕಾರ ಒಪ್ಕೊಂಡಂಗೆ ಸರಿ ಸಮಾನ ವೇತನ.
ಓಕೆ, ಈಗ ಶಕ್ತಿ ಯೋಜನೆ ಬಂದಮೇಲೆ ಹೆಂಗಿದೆ ನಿಮ್ಮ ಕೆಲಸ? ಏನು ಅನ್ಸುತ್ತೆ?
ಸ್ವಲ್ಪ ಕಷ್ಟ ಆಯ್ತದೆ, ಆದರೂ ಆ ಕೆಲಸ ನಾವು ಮಾಡಲಿದ್ದೇವೆ.
ತಮ್ಮ ಹೆಸರು?
ಒಳ್ಳೆ ಕೆಲಸ. BN Shanthakumar ಅಂತ.
31ನೇ ತಾರೀಕು ಸಾರಿಗೆ ನೌಕರು ಮುಷ್ಕರ ಮಾಡ್ತಾರೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇದೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು? ಮುಷ್ಕರ ಮಾಡ್ತಾ ಇದ್ದೀರಾ?
ಮುಷ್ಕರ ಮಾಡಲ್ಲ ಯಾವುದೇ ಕಾರಣಕ್ಕೂ. ವೇತನ ಪರಿಷ್ಕರಣೆ ಆದರೆ ಮುಷ್ಕರ ಮಾಡಲ್ಲ.
ಮತ್ತೇನಾಗ್ಬೇಕು ನಿಮಗೆ?
ವೇತನ, ಏಳನೇ ವೇತನ ಪರಿಷ್ಕರಣೆ ಆಗಬೇಕು.